ಮತ್ತಷ್ಟು ವಿಳಂಬ ಮಾಡ್ತಾ ಇದ್ದಾರೆ.
ಆ, ತಮ್ಮ ಮಾಧ್ಯಮದಲ್ಲಿ ಕೂಡ ಇವತ್ತು ನಾನು ಕೂಡ ಗಮನಿಸಿದೆ, ಎಲ್ಲ ಮಾಧ್ಯಮದಲ್ಲೂ ಏಳನೇ vetana ayoga ವರದಿಯನ್ನು ಜಾರಿಗೆ ತರಲಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಚಿವ ಸಂಪುಟದಲ್ಲಿ ಅಧಿಕಾರ ನೀಡಿದೆ ಅನ್ನುವಂಥದ್ದು ಈಗ ಕೂಡ ಮಾಧ್ಯಮದಲ್ಲಿ ನಾನು ಕೂಡ ಗಮನಿಸಿದೆ. ಸೊ ಅದಕ್ಕೆ ಪೂರಕವಾಗಿ ಕಳೆದ cabinet ನಲ್ಲೂ ಕೂಡ ಚರ್ಚೆ ಆಗಿದೆ ಅನ್ನುವಂಥ ಮಾಹಿತಿಗಳು ನಮಗೆ ಕೂಡ ಬೇರೆ ಬೇರೆ ಮೂಲಗಳಿಂದ ಮಾಧ್ಯಮದ ಮುಖಾಂತರ ಕೂಡ ತಿಳಿದಿದೆ. ಬಹುಶಃ ನನಗೆ ತಿಳಿದ ಮಟ್ಟಿಗೆ ಅಧಿಕಾರಿಗಳ ಜೊತೆ ನಾವು ಕಳೆದ ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ ನಿರಂತರವಾಗಿ ಪ್ರಯತ್ನ ಮತ್ತು ಸಂಘಟನೆ ಕಡೆಯಿಂದ ಒತ್ತಡವನ್ನು ಹಾಕಿರುವಂಥ ಹಿನ್ನೆಲೆಯಲ್ಲಿ ಅದು ಪ್ರಯತ್ನದ ಹಾದಿಯಲ್ಲಿದೆ ಎನ್ನುವಂಥ ಮಾಹಿತಿ ಕೂಡ ನಮಗೆ ಕೂಡ ಸಿಕ್ಕಿರುವಂಥದ್ದು. ಹಾಗಾಗಿ ಅದು ಸಬ್ಜೆಕ್ಟು ಬಂದಿದೆಯಾ, ಫಾರ್ಮಲ್ ಆಗಿದೆಯಾ, ಇನ್ಫಾರ್ಮಲ್ ಆಗಿದೆಯಾ ಅನ್ನುವಂಥ ಮಾಹಿತಿ ನಾನು ಹೇಳಲಿಕ್ಕೆ ನನಗೆ ಕೂಡ ಮಾಹಿತಿ ಇಲ್ಲ. ಬಟ್ ಈ ವಿಚಾರಗಳು ಚರ್ಚೆ ಆಗಿದೆ. ಯಾಕಂದರೆ vetana ayoga ಈಗಾಗಲೇ ವರದಿಯನ್ನು ಕೊಟ್ಟಿದೆ. ವರದಿ ಕೊಟ್ಟು ಎರಡೂವರೆ ತಿಂಗಳಾಗಿದೆ. ಅದನ್ನು implement ಮಾಡಬೇಕು. ಯಾಕಂದರೆ ವರದಿ ಬಂದಾಗ ಸಚಿವ ಸಂಪುಟದಲ್ಲಿ ಚರ್ಚೆಗಳಾಗಬೇಕಾಗ್ತದೆ. ಅದು ಚರ್ಚೆಗಳಾಗಿದೆ ಎನ್ನುವಂಥ ಮಾಹಿತಿ ಕೂಡ ನನಗೆ ಕೂಡ ಸಿಕ್ಕಿರುವಂಥದ್ದು ತುಂಬ ಸಂತೋಷ. ಯಾಕಂದರೆ ಇವತ್ತಿನ ಮಾಧ್ಯಮದ ಇದ್ರ ಪ್ರಕಾರ ಅಲ್ಲಿ ಚರ್ಚೆ ಆಗಿದ್ದೇ ಆಗಿದ್ದೇ ಆದರೆ ಅದು ಇಂಪ್ಲಿಮೆಂಟೇ ಆಗುವಂಥದ್ದಿದ್ರೆ ಈ ರಾಜ್ಯದ ಸರ್ಕಾರಿ ನೌಕರರ ಪರವಾಗಿ ರಾಜ್ಯ ಸರ್ಕಾರಕ್ಕೆ ನಾನು ಅಭಿನಂದನೆ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಮೊಟ್ಟ ಮೊದಲಾಗಿ ಸಲ್ಲಿಸ್ತೇನೆ. ಬಟ್ ಅದು ಇಮ್ಮಿಡಿಯೇಟ್ ಆಗಿ ಅದು ಇಂಪ್ಲಿಮೆಂಟನ್ನು ವರದಿಯನ್ನು implement ಮಾಡಿ ಅದನ್ನು ಜಾರಿಗೆ ತರುವಂಥ ಕೆಲಸವನ್ನು ಕೂಡ ಸರ್ಕಾರ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತೇನೆ. ರಾಜ್ಯದ ನೌಕರೆಲ್ಲರೂ ಕೂಡ ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ರು. ಯಾಕಂದರೆ vetana ayoga ಫೆಬ್ರವರಿ ತಿಂಗಳಲ್ಲಿ ಸಮ್ಮೇಳನ ಮಾಡಿದಾಗ ಮುಖ್ಯಮಂತ್ರಿಗಳು ಹೇಳಿದರು, pay Commission ರಿಪೋರ್ಟ್ ಬಂದಾಗ ನಾನು ತೆಗೆದುಕೊಂಡು ಮಾಡ್ತೇನೆ ಅಂದಿದ್ರು. ಮೊನ್ನೆ ಕೋಡ್ ಆಫ್ ಕಂಡಕ್ಟ್ ಮುಂಚೆ ಕೂಡ ಭೇಟಿ ಮಾಡಿದಾಗ ಅದು ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದರು. ಇಪ್ಪತ್ತೇಳುವರೆ ಪರ್ಸೆಂಟ್ ಏನು ಫಿಟ್ಮೆಂಟ್ ಇದೆ, ಸೊ ಅದನ್ನು implement ಮಾಡುವಂಥ ಯಥಾವತ್ತಾಗಿರುವಂಥ ವರದಿ ಜಾರಿಗೆ ತಂದರೆ ಈ ರಾಜ್ಯದ ಸರ್ಕಾರಿ ನೌಕರ ಆಭಾರಿಯಾಗಿದ್ದೇವೆ. ನಾವು ಕೂಡ ಅಧಿಕಾರಿಗಳು, ಸರ್ಕಾರ, ಮುಖ್ಯಮಂತ್ರಿಗಳು ಒತ್ತಡವನ್ನು ಹಾಕಿದ್ದೇವೆ.
ಈಗಾಗಲೇ ಎರಡು cabinet ಆಗಿದೆ ಸರ್, ಮತ್ತಷ್ಟು ವಿಳಂಬ ಆಗ್ತಾ ಇದೆಯಾ ಅಂತ.
ಹಾಂ, ಎರಡು cabinet ಆಗಿದೆ ಅಲ್ಲ, ಏನಾಗಿದೆ ಪ್ರಿಪ್ರೇಷನ್ ಪ್ಲಾನ್ ಇನ್ಫಾರ್ಮಲ್ ಚರ್ಚೆಗಳೆಲ್ಲ ಆಗಬೇಕಲ್ಲ, ಅಂಥದ್ದಲ್ಲಿ ಆಗಿದೆ. ಬಹುಶಃ ಈ ತಿಂಗಳಂತ್ಯ ಅಥವಾ ಜುಲೈ ಫಸ್ಟ್ ವೀಕ್ ಈ ಥರದಲ್ಲಿ ಆಗ್ಬೋದು ಅನ್ನುವಂಥ ನಿರೀಕ್ಷೆಗಳು ಕೂಡ ನಮ್ಮದಿದೆ. ಆ ಪೂರಕವಾಗಿರುವಂಥ ವಾತಾವರಣ ಇದೆ ಅನ್ನುವಂಥದ್ದು ನನಗಂತೂ ಕೂಡ ಗೊತ್ತಾಗಿದೆ. ನಾನು ಕೂಡ ರಾಜ್ಯದ ನೌಕರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈಗಾಗಲೇ ಹದಿನೇಳು ಪರ್ಸೆಂಟ್ ಹದಿನೇಳು ಪರ್ಸೆಂಟ್ I R L ಕೊಟ್ಟಾಗಿದೆ. ಇನ್ನು ಕೊಡಬೇಕಾಗಿರೋದು ಹತ್ತೇ ಪರ್ಸೆಂಟ್. ಫೈನಾನ್ಷಿಯಲ್ ಬರ್ಡನ್ ಹೆಚ್ಚಿಗೆ ಆಗೋದಿಲ್ಲ. ಹಾಗಾಗಿ ಆಲ್ರೆಡಿ ಕೊಡ್ತಾ ಇದ್ದಾರೆ ಸರ್. ಮಾರ್ಚ್ ಇಪ್ಪತ್ತ್ಮೂರಿಂದ ಈಗ ಆಲ್ರೆಡಿ implement ಆಗಿದೆ. ರಿಮೈನಿಂಗ್ ಟೆನ್ ಪರ್ಸೆಂಟ್ ಅಷ್ಟೇ ಕೊಡಬೇಕಾಗಿರೋದು. ಏನು ಮೇಜರ್ ಇಂಪ್ಲಿಕೇಶನ್, ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಏನು ಆಗೋದಿಲ್ಲ. ಅಲ್ಲ, ಅದೇ ನೋಡೋಣ, ಅದೆಲ್ಲ ಚರ್ಚೆ ಮಾಡ್ತೀನಿ ಅಂತ ಡಿ ಸಿ ಎಂ ಸಾಹೇಬರು ಕೂಡ ನಮ್ಮ ಜೊತೆ ಹೇಳಿದ್ದಾರೆ. ಸೊ ಎಲ್ಲಿಂದ ಕೊಡಬೇಕು, ನೋಷನಲ್ ಕೊಡಬೇಕಾ, ಫೈನಾನ್ಷಿಯಲ್ ಕೊಡಬೇಕಾ, ರೆಟ್ರಾಸ್ಪೆಕ್ಟಿವ್ ಕೊಡಬೇಕಾ, ಎಲ್ಲಿಂದ ಕೊಡಬೇಕು, ಅದೆಲ್ಲ ಕೂಡ ಒಂದಿಷ್ಟು ಚರ್ಚೆಗಳಿದೆ. ಸೊ ಖಂಡಿತ ಅವ್ರ ಜೊತೆ ಚರ್ಚೆ ಮಾಡಿದ್ಮೇಲೆ ನಾನು ಅಪ್ಡೇಟ್ ಅಂತ ತಮ್ಗೆ ಹೇಳ್ತೇನೆ. Thank you sir.
News first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.